ಮುಸ್ಲಿಮ್ಸಾ? ನೀವು ಹೆಂಗೆ ಯಾಕೆ ಗಾಡಿ ಹೊಡಿತಾ ಇದ್ದೀರಾ? ಕರೆಂಟ್ ಶಾಕ್ ಕೂಡ ಕೊಡ್ತಾರಂತೆ. ನಮ್ಮವೇ ಬಿದ್ದು ಎತ್ತು. ಹೊಡೆದಿದೆ ಸೀದಾ ಹಳ್ಳಕ್ಕೆ ನೋಡಿ, ಎತ್ತು ಎಲ್ಲ ಸಿಗಾಕೊಂಡ್ಬಿಟ್ಟಿದೆ, ಎತ್ತುತ್ತಾ ಇದ್ದಾರೆ.
I'm Oded and I'm from Israel.
ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಅಂತರಘಟ್ಟೆ ಜಾತ್ರೆಗೆ ಇನ್ನೂ 2 ದಿನ ಇದೆ. ಇವತ್ತು ಟ್ಯೂಸ್ಡೇ, ನಾಳೆ ವೆನ್ಸ್ಡೇ, ನಾಡಿದ್ದು ಥರ್ಸ್ಡೇ. ಥರ್ಸ್ಡೇ ಈವ್ನಿಂಗ್ ಹೊರಡೋದು ನಾವು. ಹಾಗಾಗಿ ಎತ್ತಿನ ಗಾಡಿಗೆ ಅದ್ಧೂರಿಯಾಗಿ ಬಣ್ಣ ಬಳಿದು ರೆಡಿ ಮಾಡ್ಕೊಳ್ತಾ ಇದ್ದೀವಿ. ನೋಡಿ, ಎತ್ತುಗಳಿಗೆ ಮೂಗ್ದಾರ ಕಟ್ತಾರೆ.
2 ನಿಮಿಷ ನಿಂತಿದ್ದ ಪಾಪ.
ಈಗ ಮುಗ್ದ ಬಿಡ್ರಿ, ಬಿಡಪ್ಪ ಇದ.
ಗುಮ್ಮುತ್ತಿದೆ ಆ್ಯಕ್ಚುಲಿ. ಸೊ ನೋಡಿ, it's very difficult to handle.
ಇಟ್ಕ ಇಟ್ಕ ಇಟ್ಕ
ತಡಿ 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 ತಡಿ.
ಇಟ್ಲ ಬರ, ಇಲ್ಲ ನಾನು ಎಳ್ಕಂತೀನಿ, ನಾನು ಎಳ್ಕಂತೀನಿ, ಇಟ್ಲ ಬರ. ಬೈಕಿಗೆ ಗುದ್ದು ಒಂದು ಲೌಡಿ.
ಹಲೋ, ನಮಸ್ಕಾರ ಬಾಯ್ಸ್ ಅಂಡ್ ಗರ್ಲ್ಸ್. ಇವತ್ತಿನ ವಿಶೇಷ ಎತ್ತಿನ ಗಾಡಿ ಪೂಜೆ ನಡೀತಾ ಇದೆ. ನಾನು ನಿಮ್ಗೆ ಹೇಳ್ತಾ ಇದ್ದೆಲ್ಲ ಎತ್ತಿನ ಗಾಡಿ ರೇಸ್ ಹೋಗ್ತೀವಿ ಅಂತ. ಸೊ ಎಲ್ಲ ಪೂಜೆ ಪ್ರಿಪ್ರೇಷನ್ ಎಲ್ಲ ನಡೀತಾ ಇದೆ. ಇದನ್ನು ಮುಗಿಸ್ಕೊಂಡು ಗಾಡಿ ಹತ್ತುವ. ನಮ್ಮನ್ನು ಹೇಳಿಲ್ಲ, ಇವನು ಪಾಂಡು, ಇದು Rachu, Abhi, one of the jockey rider. ಇದು ಅವ್ರ ಗಾಡಿ. ಇದು ನಮ್ಮ ರವಿ ಅವರ ಗಾಡಿ, ರವಿ ರಘು ಅವ್ರ ಗಾಡಿ ಇದು.
ಎತ್ತಿ ಮುಟ್ಸಿ ಮಾಡತ್ತೆ.
ತಾಳಿಯಿಂದ ಎಲ್ಲರಿಗೂ ಹಣೆಗಿಡ್ತಾರೆ ಹಿಂಗೆ.
ನಿಧಾನ.
ಅದರ ಅರ್ಥ ಎಲ್ರಿಗೂ ಸಂಚಾರ ಸುಗಮವಾಗಿರಲಿ, ಎಲ್ಲರೂ ಸೇಫಾಗಿ ಹೋಗಿ ಬರಲಿ ಅಂತ. ನೋಡಿ, ನಮ್ಮ ಗಾಡಿ ಬರ್ತಾ ಇದೆ. ಮನೆಯಿಂದ ಊರಿನ ಸೆಂಟ್ರಲ್ಲಿ ಒಂದು ದೇವಸ್ಥಾನ ಇದೆ, ಅಲ್ಲಿವರೆಗೂ ನಾವು ನಡ್ಕೊಂಡು ಹೋಗ್ತೀವಿ. ಯಾಕಂದ್ರೆ ಗಾಡೀಲಿ ಅಲ್ಲಿವರೆಗೂ ಮಕ್ಕಳು ಮರಿ ಬರ್ತವೆ, ಅವ್ರು ಯಾರು ಜಾತ್ರೆಗೆ ಬರಲ್ಲ. ಊರೊಳಗೆ ಒಂದು ದೇವಸ್ಥಾನ ಸಿಗುತ್ತೆ, ಅಲ್ಲಿ ಪೂಜೆ ಮಾಡಿಸ್ಕೊಂಡು ಎಲ್ಲ ಓಡ್ತಾರೆ ಅಂತ ಹೇಳಿದ್ನಲ್ಲ, ಅದು ಇದೇ ಪ್ಲೇಸು. You can see, ಇರೋ ಬರೋ ಊರವರೆಲ್ಲ ಕೂತಿದ್ದಾರೆ ಇಲ್ಲಿ. ಇಲ್ಲಿಂದ ಸೀದಾ ಓಡ್ತಾರೆ. ಇವಾಗ ಒಂದು ಇನ್ಫಾರ್ಮೇಶನ್ ಸಿಕ್ತು, ಈ ಕರುಗಳು ಅಥವಾ ಎತ್ತುಗಳು ಸ್ಪೀಡಾಗಿ ಹೋಗ್ಬೇಕು ಅಂತ ಅವುಗಳಿಗೆ ಕರೆಂಟ್ ಶಾಕು ಕೂಡ ಕೊಡ್ತಾರಂತೆ. ಬ್ಯಾಟ್ರೀಸ್ ಇರುತ್ತಲ್ಲ, ಮೈಲ್ಡ್ ಕರೆಂಟ್ಸ್, ಮೈಲ್ಡ್ ಪವರ್ ಎಲ್ಲ ಅದು ಕೊಡ್ತಾರಂತೆ. ರುಬ್ಲಿ ಅಂತ
ನಮ್ಗೆ ಇನ್ಫಾರ್ಮೇಶನ್ ಕೊಟ್ಟವ್ರೆ ಇವರು.
ನೋಡಿ, ಇವ್ರ ಗಾಡಿ ಏನಿದೆ, ಮುಸ್ಲಿಮ್ಸ್ ಅಂತ ಇವರು ಗಾಡಿ ಹೊಡೆದಿದ್ದಾರೆ. ಅಣ್ಣ, ಏನ್ ವಿಶೇಷ, ನೀವು ಗಾಡಿ ಹೊಡಿತಾ ಇದೀರಲ್ಲ? ಅಲ್ಲ, ನೀವು ಮುಸ್ಲಿಮ್ಸಾ? ನೀವು ಹೆಂಗೆ ಯಾಕೆ ಗಾಡಿ ಹೊಡಿತಾ ಇದ್ದೀರಾ? ಪ್ರತಿ ವರ್ಷ ಹೊಡಿತೀರಾ?
ಓ ನೈಸ್. ನೋಡಿ, ಈ ಗಾಡಿಲಿರೋರೆಲ್ಲ ಮುಸ್ಲಿಂ ಅವರು ಎಲ್ಲ ಸೇರಿ ಅವರು ಗಾಡಿ ಹೊಡಿತಾ ಇದ್ದಾರೆ ಜಾತ್ರೆಗೆ. ಇದು ಒಂದು ಹಿಂದೂ ಹಬ್ಬ, ಸ್ಟಿಲ್ ಮುಸ್ಲಿಮರು ಗಾಡಿ ಹೊಡಿತಾ ಇದ್ದಾರೆ. ಇದು ಬಹಳ ವಿಶೇಷವಾದ ಎತ್ತಿನ ಗಾಡಿ. ನೋಡಿ, ಮಂಗಳಾರತಿನೂ ಮಾಡಿಸ್ಕೊಳ್ತಾ ಇದ್ದಾರೆ, ಮಂಗಳಾರತಿನೂ ತಗೊಳ್ತಾ ಇದ್ದಾರೆ. ನೋಡಿ, ನಮ್ಮ ಫ್ಯಾಮಿಲಿ ಎಲ್ಲ ಇದ್ದಾರೆ. Say hi, say hi everyone.
Bye bye.
Okay, thank you. Rekha, ಬರೋಣವೇ? ಆಗೋಣ. Ready, ready to race.
Absolutely. Panda Rekha.
ನಮ್ಮ ಮಕ್ಕಳನ್ನ ಇಳಿಸ್ತಾ ಇದ್ದೀವಿ. ಇವ್ರು ಇಳಿಸಿ ನಾವು ಹತ್ತದೆ ಈಗ. ನಾವು ಕೂತಾಯ್ತು, ನಾವು ಹೊರಟಿದ್ದೀವಿ ಈಗ. ಇದೇ ಮಾರಿಗಟ್ಟೆ ಸರ್ಕಲ್ಲು. ಇಲ್ಲೊಂದು ಕರ್ಪೂರ ಹಚ್ಬಿಟ್ಟು ಇಲ್ಲಿಂದ ಸೀದಾ ಹೊರಟ್ಬಿಡೋದೆ. ಡಿ ಬಾಸ್ ಅಭಿಮಾನಿ ಯಾರಿದ್ದಾರೆ? ಡಿ ಬಾಸ್ ಅಭಿಮಾನಿಗಳ ಗಾಡಿ ಇದು. ಡಿ ಬಾಸ್ ಜೈ ಡಿ ಬಾಸ್. ತರೀಕೆರೆಯ ಅಂತರ್ಘಟ್ಟಮ್ಮ ಜಾತ್ರೆಗೆ ಇದೇ main centre, Hosur cross. 300 metres ಏನೋ ಡ್ರ್ಯಾಗ್ ರೇಸ್ ಮಾಡ್ತಾರೆ ಇಲ್ಲಿಂದ. ಇವ್ರದ್ದು ಸೆಲೆಬ್ರೇಷನ್ ನೋಡಿ, ಕಲರ್ ಬೊಮ್ಮಲ ತರ್ತಾರೆ ನೋಡಿ. ರೇಸ್ ಹೋಗ್ತಾ ಇದೆ ಅಲ್ಲಿ. ಇವಾಗ ನಮ್ದೇ ಆಟ. ಡ್ರ್ಯಾಗ್ ರೇಸ್ ಅಲ್ಲಿ ನಮ್ದೇ ಈಗ ಓಟ. ಸಂಜನಾ, ರವಿ ರವಿ ರವಿ. ಅಲ್ಲಿ ನೋಡಿ, ಆರ್ಚ್ ಮೇಲೆ ಕುತ್ಕೊಂಡ್ಬಿಟ್ಟಿದ್ದಾರೆ ಜನಗಳು. ನೋಡಿದ್ರ ಡ್ರ್ಯಾಗ್ ರೇಸ್ ಹೇಗಿತ್ತು ಅಂತ? This is the beginning. Hosur cross ಇಂದ ಬಿಗಿನಿಂಗ್ ಅದೇ ಇದೆ. ನೋಡಿ, ಗಾಡಿ ಹೆಂಗ್ ಹೊಡೆದಿದೆ, ಸೀದಾ ಹಳ್ಳಕ್ಕೆ ನೋಡಿ, ಎತ್ತು ಎಲ್ಲ ಸಿಗಾಕೊಂಡ್ಬಿಟ್ಟಿದೆ, ಎತ್ತುತ್ತಾ ಇದ್ದಾರೆ. ಗಾಡಿನೇ ಫುಲ್ ಉಲ್ಟಾ ಬಿಟ್ಟಿದೆ. ಓ, ನಮ್ಮವೇ ಬಿದ್ದು ಎತ್ತು.
ಮೂಗ್ ತೊಳೆಯೋಣ, ಮೂಗ್ ತೊಳೆಯೋಣ, ಕುಡಿಸ್ಬೇಡ.
ಬಿಡಿ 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 ಅಣ್ಣ, ಒಂದ್ 2 ನಿಮಿಷ, ಒಂದ್ 2.
ಬೆಲ್ಲ ಇದು ಈರುಳ್ಳಿ ನನ್ನ ಗಾಡಿ ಅಲ್ಲಿ.
ಏನಾಗಿಲ್ಲ, ಕಾಲ್ ಜಾರದಷ್ಟೇ.
ತರೀಕೆರೆ ತರೀಕೆರೆ ತರೀಕೆರೆನೆ ಮರಗಟ್ಟೆ. ಸುಸ್ತ ಅಂದರೆ ಕಾಲು ಜಾರ್ತು, ಸುಸ್ತ.
ಬಿಡು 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 ಅಣ್ಣ, ಬಿಡು ಬಿಡು, ಮತ್ತೆ
ಇಲ್ಲ, ತೇಲ್ತಾ ಇತ್ತು.
ಸೇಬು ನೋಡ್ತೀನಿ ತಡಿ, ಸೇಬು.
8 hours later.
Good morning everyone. ನೀವು ನಿನ್ನೆ ಸೀನ್ ನೋಡಿದ್ರಿ ಈಗಷ್ಟೇ. ಸೊ ನಮ್ಮ ಎತ್ತು ನಿನ್ನೆ ಕಾಲು ಮುರ್ಕೊಂತು. ನಾವೇನು ಸ್ಪೀಡಪ್ ಮಾಡಿರಲಿಲ್ಲ, ರೇಸ್ ಕೂಡ ಬಿಟ್ಟಿರೋದಿಲ್ಲ. All of a sudden just walk ಮಾಡ್ತಾಯಿತ್ತು, ಜಾರಿ ಬಿದ್ದು ಕಾಲು ಮುರ್ಕೊಳ್ತು. ಸೊ ನಿನ್ನೆ ಸಿಕ್ಕಾಪಟ್ಟೆ ತಾಪತ್ರಯ ಆಗೋಯ್ತು ನೈಟ್ ಫುಲ್ಲು. ಆ ಎತ್ತನ್ನು ಎಬ್ಬರಿಸಿ ಒಂದು 2 ಅವರ್ಸಲ್ಲೇ ಸ್ಪೆಂಡ್ ಮಾಡಿದ್ವಿ. ಅದಾದಮೇಲೆ ಮತ್ತೆ ಆ ಎತ್ತನ್ನು ಬೇರೆ ಆಟೋದಲ್ಲಿ ಹಾಕಿ ಅದನ್ನು ಕಳಿಸ್ಕೊಟ್ಟು ಬೇರೆಯವ್ರಿಗೆ, ಮತ್ತೆ ಹೊಸ ಎತ್ತನ್ನು ಇಡೀ ನೈಟ್ ಹುಡುಕಿದ್ದಾರೆ ನಮ್ಮ ಸಂಜೀವಣ್ಣ, ರಾಘವಣ್ಣ ಎಲ್ಲರೂ ಹೊಸ ಎತ್ತು ತರೋದಕ್ಕೆ. ಯಾಕಂದರೆ ಒಂಟಿ ಆಗಿಬಿಡುತ್ತೆ ಇದು, ಇದ್ರ ಜೊತೆ ಇನ್ನೊಂದು ಜೋಡಿ ಬೇಕೇ ಬೇಕು. ಹಾಗಾಗಿ ಆ ಎತ್ತನ್ನು ತಂದಿದ್ದಾರೆ ಬೆಳಗ್ಗೆ. ಅದಕ್ಕೆ ಇವಾಗ ಲಾಳ ಹೊಡಿತಾ ಇದ್ದಾರೆ.
ಕುದುರೆ ಹಾಕೋದು ಲಾಳ, ಎತ್ತಿ ಹಾಕೋದು ಹಳ್ಳೆ.
ಹೌದಾ? ಇವರು ಸೊಹೈಲ್ ಅಣ್ಣ ಅಂತ ತರೀಕೆರೆಗೆ ಭಾರಿ ಫೇಮಸ್.
ಹಳ್ಳೆ ಹಾಕೋದ್ರಲ್ಲಿ.
ಹಳ್ಳಿ ಹಾಕೋದ್ರಲ್ಲಿ ನಿಮಗೇನಾದರೂ ಬೇಕಿದ್ರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು.
ಹೋಗ ಹೊಡೆಯಕ್ ಹೋಗ.
ಅಕ್ಷರಾದೀಪ್ ಹೋಗ್ತಾರ ಈಗ ಎಲ್ಲ.
ಹ್ಯಾಂಡ್ ಬ್ರೇಕು ಬರ್ರಿ.
ಹಿಂದ್ಗಡೆ ಹಾಕಿದೆ, ಮುಂದ್ಗಡೆ ಎರಡು ಕಡೆ.
ನಮ್ಮ ಕಡೆ ನಾಲ್ಕು ಜನ ನಾಲ್ಕು ಮಾತಾಡ್ತಾರೆ ಅಂತಾರೆ ಗೊತ್ತಾ? ಅದೇ ನಮ್ಮ ಎತ್ತು ನೆನ್ನೆ ಬಿದ್ದಾಗ 100ಕ್ಕೆ 100 ಜನನೂ ಮಾತಾಡಿದ್ರು.
ನಾಲ್ಕು ಮಾತಾಡ್ಬಿಟ್ಟು ಆ 100 ಜನ 50 ಜನ ಇಲ್ಲೇ ನಿಂತವ್ರು ಈಗ.
ನಿನ್ನೆ ಎತ್ತು ಬಿದ್ದಾಗ ರೋಡ್ನಲ್ಲಿ ಕಾಲು ಮುರ್ಕೊಂಡಾಗ ಎಷ್ಟು ಜನ, ಒಂದು 100 ಜನ ಅನ್ಕೊಳ್ಳಿ, ಒಂದು 50-100 ಜನ ಬಂದಿದ್ರು. 100ಕ್ಕೆ ಅಥವಾ 50ಕ್ಕೆ 50 ಜನನು ಅವರು ಸಜೆಷನ್ ಕೊಟ್ಟಿದ್ರು. ಯಾರು ಒಬ್ಬರು ಒಬ್ರದ್ದೇನೋ ನಡೀತಿರಲ್ಲ, ಬಂದವರೆಲ್ಲ ಒಂದೊಂದು ಹೇಳ್ತಾ ಇದ್ರು, ಬಂದವರೆಲ್ಲ ಒಂದೊಂದು ಹೇಳ್ತಾ ಇದ್ರು. ನೋಡಿ, ಹಳ್ಳಿ ಹಾಕಿದ್ದು ಮುಗಿತಾ ಈ ಕಡೆ ಕಾಲಿಗೆ ಸುತ್ತಿಸ್ತಾ ಇದ್ದಾರೆ. ನಾಲ್ಕು ಕಾಲುಗಳಿಗೆ ಹಳ್ಳೆ ಹೊಡೆದಾಯ್ತು. ಇವಾಗ ಎತ್ತನ್ನ ಎಬ್ರಿಸ್ತಾರೆ. ಇದೇ ನಮ್ಮ ಹೊಸ ಎತ್ತು, the replacement. ಒಂದು ಟ್ರಯಲ್ ಮಾಡ್ತಾರೆ, ಲಾಳ ಕರೆಕ್ಟಾಗಿದೆಯಾ ಅಂತ. ನೋಡಿ, ಹಿಂದೆ ಜನ ಏನೋ ಗುಂಪು ಕಟ್ಕೊಂಡು ಮಾಡ್ತಾ ಇದ್ದಾರೆ, ಬುಡುಬುಡಿಕೆ ಮೇಲೆ ಆಡಿಸ್ತಾ ಇದ್ದಾರೆ. I think ಹಾವು ಆಡಿಸ್ತಿರ್ಬೋದು, ಬನ್ನಿ ನೋಡೋಣ. ಅಣ್ಣ ಮ್ಯಾಜಿಕ್ ಮಾಡ್ತೀನಿ ಅಂತ ಎರಡು ಇಟ್ಕೊಂಡು ಎರಡು ಕೈ ಇಟ್ಕೊಂಡು ಮಂಗ ಮಾಡ್ತಾವನೆ. ಜನಗಳಿಗೆಲ್ಲ ಗೊತ್ತಾಗೋಯ್ತು, ನಮ್ಮನೆ ಮಂಗ ಮಾಡ್ಬಿಡಿ ಅಂತ ಹೇಳ್ತಾ ಇದ್ದಾರೆ ಜನಗಳು. ಜಾತ್ರೆ ವೈಬ್ ನೋಡೋಣ. ನನಗೆ ಥ್ರೋಟ್ ಇನ್ಫೆಕ್ಷನ್ ಆಗಿಬಿಟ್ಟಿದೆ, ಸಿಕ್ಕಾಪಟ್ಟೆ ಧೂಳಿಲ್ಲಿ, ಹಾಗಾಗಿ ಕ್ಲಿಯರ್ ಮಾತಾಡೋಕ್ಕಾಗ್ತಿಲ್ಲ. ಆ್ಯಂಡ್ ಡಿಹೈಡ್ರೇಷನ್ ಕೂಡ ಆಗಿದೆ. ಜಾತ್ರೆ ಹತ್ರ ಹೋಗೋಣ ಬನ್ನಿ, ತೇರು ಹೇಗಿದೆ ಅಂತ ನಿಮ್ಗೆ ತೋರಿಸ್ತೀನಿ ಇವತ್ತು. ಪ್ರತಿ ವರ್ಷ ತೇರ್ನ ಹೀಗೆ ಮಾಡ್ತಾರೆ, ಇಷ್ಟೇ ಹೂವು ಇರುತ್ತೆ. ಬಟ್ ಇವಾಗ ಸ್ವಲ್ಪ ಬೇರೆ ಥರ ಕಾಣಿಸ್ತಿದೆ, because ನಾನು ಈವ್ನಿಂಗ್ ಬಂದಿದ್ದೀನಿ ಇಲ್ಲಿ. ನಿಮಗೆ ಕ್ಲಿಯರ್ ಆಗಿರೋ ತೇರು ನೋಡಬೇಕು ಅಂದರೆ ಲಾಸ್ಟ್ ಇಯರ್ ನಾನು ಇಲ್ಲಿ ಬಂದು ವ್ಲಾಗ್ ಮಾಡಿದ್ದೆ, ಅದರದ್ದು ಲಿಂಕು ಡಿಸ್ಕ್ರಿಪ್ಷನ್ ಕೊಡ್ತೀನಿ, ಅದನ್ನು ನೀವು ವಾಚ್ ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಡಿಫ್ರೆನ್ಸ್. ನೋಡಿ, ಇದು ಮೇನ್ ದೇವಸ್ಥಾನ, ಶ್ರೀ ದುರ್ಗಾಂಬಾ ದೇವಿ ದೇವಸ್ಥಾನ, ಕಡೂರು ತಾಲೂಕು, ಶ್ರೀ ಕ್ಷೇತ್ರ ಅಂತರಘಟ್ಟೆ. ನೋಡಿ, ತಾಯಿ ಅಂತರಘಟ್ಟಮ್ಮ ದರ್ಶನಕ್ಕೆ ಸಿಕ್ಕಾಪಟ್ಟೆ ಜನ ಇರ್ತಾರೆ. ಈ ಕ್ಯೂನ ನೀವು ದರ್ಶನ ಮುಗಿಸ್ಕೋಬೇಕಂದ್ರೆ ನಿಮ್ಗೊಂದು 40 minutes to 1 hour ಆಗುತ್ತೆ. ನೋಡಿ, ಇಲ್ಲೇನೋ ಪೂಜೆ ಮಾಡ್ತಾ ಇದ್ದಾರೆ, ವಿಶೇಷವಾದ ಪೂಜೆ, ಫಲಹಾರ ಮಾಡ್ತಿರ್ಬೋದು. ತುಂಬಾ ಜನ ಪುರಿ ಇಟ್ಟು ಫಲಹಾರ ಮಾಡ್ತಾರೆ, ಇವರು ಬಾಳೆಹಣ್ಣು ಇಟ್ಟು ಫಲಹಾರ ಮಾಡ್ತಾ ಇದ್ದಾರೆ. Hello sir, what's your name and where are you from?
Hello, hello. I'm Oded and I'm from Israel.
Okay, so how did you come to know about this place?
Very accidentally on the way, but it was so colorful, so we stopped.
Okay. Okay, you said on the way, so where were you going?
Chikkamagaluru.
Chikkamagaluru.
Yeah. Then Mysore.
And then Mysuru you will be visiting.
Yeah.
Okay, what is your experience so far?
Very, very interesting, very lively, warm people, very warm people and welcoming.
Okay. Yes.
And it's for us, it's very interesting experience.
The devotional festival here in Kadur Taluku called Antarghattamma Jatre.
Yeah. Yeah.
Antarghattamma Jatre. So yeah, they'll be pulling all their bull carts.
Bull cars, yeah.
So it will be very
We've seen it, yeah.
beautiful in the evening. You should have visited in the evening. There will be a lot, literally like thousands of bull carts will be coming here, back to back.
Okay.
So this will be very beautiful.
Yeah. So we try to come in the evening as well.
Yeah, that I would suggest. If you would have come in the evening, it will be very beautiful.
Okay. Okay. We will have a good experience.
Yep.
We have done Tamil Nadu for a week, and Kerala, and now Karnataka, and then we go home.
Okay. Okay. So ನಿನ್ನೆ ನೈಟು ನಮ್ಮ ಎತ್ತು ಕಾಲು ಮುರ್ಕೊಳ್ತು, ಆ ವಿಡಿಯೋ ನೋಡಿದ್ರಿ ನೀವು. ಸೊ ಅವಾಗಿಂದ ಎಲ್ಲರೂ ತುಂಬ ಡಿಸ್ಟರ್ಬ್ ಆದರು. ಮತ್ತು ಆ ಎತ್ತನ್ನು ರಿಪ್ಲೇಸ್ ಮಾಡಬೇಕು. ಸೊ ಇಡೀ ನೈಟ್ ಹುಡುಕಿದ್ದಾರೆ ಇನ್ನೊಂದು ಒಂಟಿ ಎತ್ತಿಗೆ. ನಮ್ಮಲ್ಲಿ ಒಂದು ಕಾಲು ಮುರ್ಕೊಂತು, ಅದು ಯೂಸಿಗೆ ಬರ್ತಿರ್ಲಿಲ್ಲ. ಹಾಗಾಗಿ ಇನ್ನೊಂದು ಎತ್ತಿಗೆ ಇನ್ನೊಂದು ಜೋಡಿ ಹುಡುಕ್ಲೇಬೇಕಿತ್ತು. ಆ ಜೋಡಿ ಹುಡುಕೋದಕ್ಕೆ ಇಡೀ ರಾತ್ರಿ ಓಡಾಡಿದ್ದಾರೆ. ಇಡೀ ರಾತ್ರಿ ಓಡಾಡಿ ಅದನ್ನು ವ್ಯಾಪಾರ ಮಾಡಿಕೊಂಡು ಅದೇ ನೈಟು ಅದನ್ನು ತೊಗೊಂಡು ಬಂದಿದ್ದಾರೆ ಕೂಡ. ನಿಮಗೆ ತೋರಿಸಿದೆ ಆಲ್ರೆಡಿ ನಾನು ಎತ್ತನ್ನು. ನೋಡಿ, ನನ್ನ ಹಿಂದೆ ಒಂದಷ್ಟು ಜನ ನಿಂತಿದ್ದಾರೆ. ಏನೋ ಒಂದು ಗ್ಯಾಮ್ಲಿಂಗ್ ನಡೀತಾ ಇದೆ. ಬನ್ನಿ, ಅದೇನು ಗ್ಯಾಮ್ಲಿಂಗು, ಎಂಥ ಜೂಜು ಆಟ ನೋಡುವ. RCB ಇದೆ, ಮುಂಬೈ ಇಂಡಿಯನ್ಸ್ ಇದೆ, CSK ಇದೆ. ಸೊ RCB ಅಂದರೆ 100 100 100 + 100 200, 100 ಕಟ್ಟಿದ್ರೆ 200 ಕೊಡ್ತಾರೆ. ಮುಂಬೈ ಇಂಡಿಯನ್ಸ್ ಅಂದರೆ 100 + 200 300 ಕೊಡ್ತಾರೆ. ಸೊ ಬೆಟ್ಟಿಂಗು ಇದೆಲ್ಲ. ಸೊ ಅಲ್ಲಿದೆ ನಿಮಗೆ ಮೈನ್ ಥಿಂಗು. ಸೊ ಅದರ ಒಳಗೆ ಬಾಲ್ ಎಸೆದ್ರೆ ಆ ಕಲರ್, ಆ ಬಾಲು ಯಾವ ಕಲರ್ ಒಳಗೆ ಬೀಳುತ್ತೋ ಅದ್ರ ಮೇಲೆ ಡಿಸೈಡ್ ಆಗುತ್ತೆ ಏನು ದುಡ್ಡು ಬರುತ್ತೆ ಅಂತ.
ನಾನು ಸ್ವಲ್ಪ ವಿಡಿಯೋ ಮಾಡು, ಹಾಕ್ತೀನಿ.
ನೋಡುವ ಯಾವ ಕಲರಿಗೆ ಬೀಳುತ್ತೆ ಅಂತ. ನೋಡಿ, ಆ ಕಾರ್ನರ್ಗೆ ಬಿದ್ದಿದೆ, ರೆಡ್ ಬಿದ್ದಿದೆ. ಸೊ ರೆಡ್ ಅಂದರೆ RCB. ನೋಡ್ತಾ ಇದ್ದೀರಾ ನೀವು. ಈ ಮನೆಯವರಿಗೆ ದೊಡ್ಡ thanks ಹೇಳಬೇಕು. ಪ್ರತಿ ಬಾರಿ ನಾನು ಇಲ್ಲಿ ವ್ಲಾಗ್ ಮಾಡೋಕ್ಕೆ ಬಂದಾಗ ಈ ಮನೆಯಲ್ಲೇ ನಾನು ನನ್ನ ಮೊಬೈಲ್ನ ಅಥವಾ ಪವರ್ ಬ್ಯಾಂಕ್ಗಳನ್ನ ಅಥವಾ ನನ್ನ ಮೈಕ್ಗಳನ್ನ ಚಾರ್ಜ್ ಮಾಡ್ಕೊಳ್ಳೋದು. ಸೊ ಬೇಜಾರೇ ಮಾಡ್ಕೊಳ್ಳೋಲ್ಲ ಪಾಪ, ಚಾರ್ಜ್ ಮಾಡಿ ಕೊಡ್ತಾರೆ. ನೋಡಿ, ಫಲಾಹಾರ ಕಲಸಿ ಕೊಡೋಕ್ಕೆ ಶುರು ಮಾಡಿದ್ರು ಆಲ್ರೆಡಿ. ಇದಿಷ್ಟಾಗಿತ್ತು ಅಂತರಗಟ್ಟೆ ಜಾತ್ರೆಯ ಸಂಭ್ರಮ ಸಡಗರಗಳು. ಸೊ ಇದನ್ನು ಮುಗಿಸ್ಕೊಂಡು ನಾವು ಸೀದಾ ತರೀಕೆರೆ ಕಡೆಗೆ ಹೋಗ್ತೀವಿ. ಇವಾಗ ನಮ್ಮದು ಹೊಸ ಎತ್ತು ಬಂದಿದೆ, ಇವನೇ ಅವನು. ಸೊ ಇವನು ಹೆಂಗೆ ಓಡ್ತಾನೆ, ಎಷ್ಟು ರೇಸ್ ಹೊಡಿತೀವಿ, ಬೆಳಕಿದ್ದಾಗಲೇ ನಮಗೆ ಕಾಣಿಸಿದ್ರೆ ಅದನ್ನ ಕ್ಯಾಪ್ಚರ್ ಮಾಡಿ ನಿಮಗೆ ತೋರಿಸೋ ಪ್ರಯತ್ನ ಮಾಡೇ ಮಾಡ್ತೀನಿ. ಇವರೇ ನಮ್ಮ ಪಿಚಾಚೆ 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 ಅವ್ರು ಆಡಿ. ಇವತ್ತಿಗೆ ಅಂತರಘಟ್ಟಮ್ಮ ಜಾತ್ರೆ ಮುಗೀತು. ಇದೀಗ ನಾವು ವಾಪಸ್ ತರೀಕೆರೆಗೆ ಹೊರಡ್ತಾ ಇದ್ದೀವಿ. ಅಲ್ಲಿಂದ ನಾಳೆ ಬೆಳಗ್ಗೆ ಬೆಂಗಳೂರಿಗೆ ಹೊರಡ್ತೀವಿ. ಸೊ ಇದಷ್ಟಾಗಿತ್ತು ನನ್ನ ಈ ದಿನದ ಅಂತರಘಟ್ಟೆ ಜಾತ್ರೆಯ ವಿಡಿಯೋ. ಸೊ ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ ಆರ್ ಇನ್ಫಾರ್ಮೇಷನ್ ಬೇಕು ಅಂದರೆ ಲಾಸ್ಟ್ ಇಯರ್ ಕೂಡ ನಾನು ಬ್ಲಾಗ್ ಮಾಡಿದ್ದೀನಿ, ಒಂದಷ್ಟು ಲೆಂತಿ ವಿಡಿಯೋಸ್ ಇದೆ, you can watch that. End to end videos ಮಾಡಿದ್ದೀನಿ, ಪ್ರತಿಯೊಂದು ಇನ್ಫಾರ್ಮೇಷನ್ಸು ಅದರಲ್ಲಿದೆ. ಆ್ಯಂಡ್ ರೇಸ್ ಮಾಡಿರೋದು ಕೂಡ ಒಂದಷ್ಟು ರೇಸ್ ಮಾಡಿದ್ವಿ ಲಾಸ್ಟ್ ಟೈಮು, ಸೋತಿದ್ದು ಇದೆ, ಗೆದ್ದಿದ್ದು ಇದೆ. ಅದೆಲ್ಲ ವೀಡಿಯೋಸು ಲಾಸ್ಟ್ ಇಯರ್ ವೀಡಿಯೋಸ್ ಇದೆ. ನಾನು ನಿಮಗೆ ಲಿಂಕನ್ನ ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ, you can watch it. So ಮತ್ತೆ ಇನ್ನೊಂದು ಏನಾದ್ರು ರೇಸ್ ಬಿದ್ದರೆ ಇನ್ ಕೇಸ್ ಬೆಳಕಿದ್ದಾಗ ನಾನು ನಿಮಗೆ ಒಂದಷ್ಟು ಸೀನ್ಸ್ನ ಕ್ಯಾಪ್ಚರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇಲ್ಲವಾದಲ್ಲಿ ಅಲ್ಲಿವರೆಗೂ ಟೇಕ್ ಕೇರ್. ಮತ್ತೊಮ್ಮೆ ಸಿಗ್ತಾ ಇರೋಣ, ಮಗದೊಮ್ಮೆ ಸಿಗ್ತಾ ಇರೋಣ. ಪ್ಲೀಸ್ do subscribe, comment ಮಾಡಿ, ಕಾನ್ವರ್ಸೇಷನ್ ಮಾಡೋಣ, ಲೈಕ್ಸ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಶೇರ್ ಮಾಡಿ. Keep supporting, take care, bye bye. Vlog race ಕೊಡ್ತೀವಿ ನೋಡಿ. ಹೊಡೆ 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 ಹೊಡೆ, ಹೋಯ್ತು ಹೋಯ್ತು. <laughs> ನೈಸ್. ಹೊಡೆದ್ವಿ ಆ ಗಾಡಿನ. ಮೊದಲನೇ race when the victory started. ತರೀಕೆರೆಯಿಂದ ಅಂತರ್ಘಟ್ಟಮ್ಮಗೆ ಬರಬೇಕಾದ್ರೆ ಎಲ್ಲೂ ನಾವು ರೇಸೇ ಹೊಡಿಲಿಲ್ಲ ಆ್ಯಂಡ್ ಆಪರ್ಚುನಿಟಿಗಳು ಸಿಕ್ತಿಲ್ಲ ಕೂಡ ಕಾಂಪಿಟೇಷನ್ಗೆ. ಸೊ ಹಾಗಾಗಿ ಎತ್ತು ಕೂಡ ಏಟಾಯಿತು, ಅದರಿಂದ ಸಿಕ್ಕಾಪಟ್ಟೆ ಡಿಸಪಾಯಿಂಟ್ ಆಗಿದ್ವಿ. ಆ್ಯಂಡ್ ಈಗಷ್ಟೇ ನೋಡಿದ್ರಿ, ಸೂಪರ್ ಡೂಪರ್ ಹೊಡೆದ್ವಿ. ಎತ್ತು ತಂದಿದ್ದಕ್ಕೂ best, the best cow we have got.
Pavan ಇರೋದಕ್ಕೆ ಹೊಡೆದಿದ್ದೀವಿ.
ನೋಡೋಣ, ಪವನ್ ಇರೋದಕ್ಕೆ ಹೊಡೆದಿದ್ದೀವಿ.
ಅಲ್ಲ, ಸಪೋರ್ಟ್ ಇರ್ಬೇಕಣ್ಣ ಒಬ್ರಿಗೊಬ್ರು.
ನೋಡೋಣ ಮುಂದೆ ಇನ್ನೂ ಎಷ್ಟೆಷ್ಟು ರೇಸ್ಗಳು ಸಿಗುತ್ತೆ, ಆಪರ್ಚುನಿಟಿ ಸಿಕ್ಕಿದಾಗೆಲ್ಲ ಹೊಡಿತೀವಿ.
ಎಷ್ಟು ಇದು ಮಾಡೋಣ ಏನಮ್ಮ, ಆ ಕಡೆ ಬಡ್ದ.
ಸೋಲ ಗೆಲುವ ನೋಡುವ. ಏ ಏ ಏ ಏ ಗುದ್ದಾಡ್ತಾವ ನೋಡಿ ಇವ್ರೀಗ. ದತ್ತೋರ್ದೆ ಗಾಡಿ. ಹೋಯ್ತು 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 ಹೋಯ್ತು, ಆ ಕಡೆ ಹೋಯ್ತದು. ಅಯ್ಯೋ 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 ಅಯ್ಯೋ.
ತುಂಬಾನೇ ಉಪಕಾರ.